ಬಹಳ ಜನರಿಗೆ ತಪ್ಪು ಕಲ್ಪನೆ ಇದೆ. ನಾವು ಸ್ವತಃ ನೋಡಿದ್ದೀವಿ. ಬೆಂಗಳೂರಿಗೆ ಹೋಗಿ ಒಂದು ದಿವಸ ಅಲ್ಲಿ ಇದ್ದು, ಎಲ್ಲ ಪೂಜ್ಯರು, ನಾವಂದ್ರೆ ನಾವೊಬ್ಬರೇ ಅಲ್ಲ, ಎಲ್ಲ ಪೂಜ್ಯರು, ನಮ್ಮ ಅಮೇರಿಕಾದ ಲಿಂಗಾಯತ ಸಮಾಜದ ಅಧ್ಯಕ್ಷರು ಬಂದಿದ್ರು. ಎಲ್ಲ, ಹರೀಶ್ ಹಿರೇಮಠ ಅವರು ಎಲ್ಲರೂ ಬಂದಿದ್ರು. ಎಲ್ಲರೂ ಸೇರಿ ನೋಡಿ ಅದರ ದೋಷಗಳನ್ನ ತೆಗೆದು ಬಹಳ ಚಂದ ಮಾಡಿದ್ದಾರೆ. ಎಲ್ಲರೂ ನೋಡಲೇಬೇಕಾದಂಥ ಚಲನಚಿತ್ರ ಅದು ಶರಣ ಶಕ್ತಿ. ಅದಕ್ಕೆ ತಾವು ನೋಡಬೇಕು ಅಂತ ಒಂದು ಮಾತನ್ನ ನಿಮ್ಗೆ ಒತ್ತಿ ಹೇಳ್ತಾ ಇದ್ದೀನಿ. ತಾವೆಲ್ಲ ನೋಡಬೇಕು. ನಮ್ಮವರು ಒಂದು ಕಾರ್ಯ ಮಾಡಿದ ಮೇಲೆ ಅವ್ರಿಗೆ ನಾವು ನೋಡಿದ್ರೆ ಅವರಿಗೂ ಸಂತೋಷ ಆಯ್ತದ. ಮಾಡಿದ ಶ್ರಮ ಬಹಳ ಅವರಿಗೆ ಯಶಸ್ವಿ ಆಗ್ತದ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. 22 ತಾರೀಕಿಗೆ ಪ್ರಾರಂಭ ಆಗ್ಯದ, ತಾವೆಲ್ಲರೂ ನೋಡಬೇಕು ಅಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗ ಮುಂದಿನ ಕಾರ್ಯಕ್ರಮವನ್ನ ನಮ್ಮ